ನಮಸ್ಕಾರ ಸ್ನೇಹಿತರೆ, ತಾಯಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಈ ಥರದ ವಿಡಿಯೋದಲ್ಲಿ ಪವಿತ್ರ ಎಂಬತಕ್ಕಂಥವ್ರು ಒಂದು ಕಮೆಂಟ್ ಮಾಡಿದ್ದಾರೆ. ಅವರ ಕಮೆಂಟ್ನ ವಿಚಾರ ಈ ರೀತಿಯಾಗಿದೆ. ಏನಂದರೆ, ಈ ಒಂದು ತ್ರಾಟಕಾಭ್ಯಾಸವನ್ನು ಮಾಡಿರೋದ್ರಿಂದ ಆ ತ್ರಾಟಕಾಭ್ಯಾಸದ ಕಾರಣಕ್ಕಾಗಿ ಯಾರಾದರೂ ವ್ಯಕ್ತಿ ಯಾರಿರ್ತಾರೆ ಅವರ ಅರಿವಿಗೆ ಬರದಂತೆ ಅಥವಾ ಅವರಿಗೆ ಗೊತ್ತಿಲ್ಲದಂತೆ ಅವರನ್ನು ಸಂಮೋಹನಕ್ಕೆ ಒಳಪಡಿಸಲು ಸಾಧ್ಯ ಇದೆಯೇ? ಇದ್ರ ಬಗ್ಗೆ ವಿಡಿಯೋದಲ್ಲಿ ತಿಳಿಸ್ಕೊಡಿ ಅಂತ ಹೇಳಿ ಕಮೆಂಟ್ ಮಾಡಿದ್ದಾರೆ. ಈ ಕಮೆಂಟ್ನ ಆಧಾರವಾಗಿ ವಿಡಿಯೋದ ವಿಚಾರ ಇರಲಿದೆ, ಗಮನಿಸಿ. ತ್ರಾಟಕಾಭ್ಯಾಸದಲ್ಲಿ ಹಲವು ರೀತಿಯಾದಂತಹ ಶ್ರೇಣಿ ಇದೆ. ಈ ಒಂದು ತ್ರಾಟಕಾಭ್ಯಾಸವನ್ನು ಪೂರ್ಣಗೊಳಿಸಿದ್ದರೆ ಆ ಸಾಧಕ ಕಣ್ಣೇ ಬಿಡಬೇಕು ಹೊರಗಿನ ಜಗತ್ತನ್ನು ತಿಳಿಲಿಕ್ಕೆ ಎಂಬತಕ್ಕಂಥದ್ದೇನಿಲ್ಲ. ತ್ರಾಟಕಾಭ್ಯಾಸದಲ್ಲಿ ಪೂರ್ಣತೆಯನ್ನು ಹೊಂದಿದ್ದರೆ ಈ ಕಣ್ಣಿನ ರೆಪ್ಪೆಗಳೇನಿದ್ದಾವೆ, ಈ ಕಣ್ಣಿನ ರೆಪ್ಪೆಗಳು ನಾವು ಕಣ್ಣಿನ ಮೇಲೆ ಹಾಕುವ ಗ್ಲಾಸ್, ಕನ್ನಡಕ ಅಂತ ನಾವು ಕರಿತೇವೆ. ಆ ಕನ್ನಡಕದ ಗಾಜಿನ ಹಾಳೆ ಹೇಗಿರುತ್ತೆ ಹಾಗೆಯೇ ಇನ್ನೂ ಕೂಡ ಸ್ಪಷ್ಟವಾಗಿ ಲೋಕವನ್ನೆಲ್ಲ ನೋಡ್ತಕ್ಕಂಥದ್ದು ಕಂಡುಬರುತ್ತೆ. ಅಷ್ಟು ಮಾತ್ರ ಅಲ್ಲದೆ ಭೌತಿಕ ಲೋಕದ ಭೌತಿಕವಾಗಿ ಇರ್ತಕ್ಕಂತಹ ವಸ್ತುಗಳನ್ನು ಮಾತ್ರವಲ್ಲದೆ ಕನ್ನಡಕ ಹಾಕಿದ್ರೆ ಸ್ಪಷ್ಟವಾಗಿ ಹೇಗೆ ಅಕ್ಷರಗಳು ನಮಗೆ ಕಂಡು ಬರ್ತಾವೋ ಅದೇ ರೀತಿಯಾಗಿ ಸೂಕ್ಷ್ಮ ಆತ್ಮಗಳನ್ನು ಕೂಡ ನೋಡಲು ಸಾಧ್ಯ ಇದೆ. ಇದು ತ್ರಾಟಕಾಭ್ಯಾಸದ ಉತ್ಕೃಷ್ಟವಾದಂತಹ ಸಾಧನೆ ಆಗಿರ್ತಕ್ಕಂಥ ಸಂದರ್ಭದಲ್ಲಿ ನಡೀತಕ್ಕಂಥ ಘಟನೆ ಆಗಿದೆ. ತ್ರಾಟಕಾಭ್ಯಾಸದಲ್ಲಿ ಕಣ್ಣಿನ ಬಿಂದುಗಳು ಈ ಒಂದು ಪರಮಾಣು ಅಣು ರೂಪದಲ್ಲಿ ಇರ್ತಕ್ಕಂತಹ ಏನು ಶಕ್ತಿ, ಒಂದು ಸೆಲ್ಗಳು ಅಂತ ನಾವೇನು ಕರಿತೇವೆ, ಅದು ಪ್ರಪಂಚಾದ್ಯಂತ ಒಂದು ವಿತರಣೆ ಆಗಿದೆ ಅಂದ್ಕೊಳ್ಳಿ, ಅಲ್ಲ ಎಲ್ಲ ಕಡೆಯೂ ಹಂಚಿಕೊಂಡಿದೆ ಅಂದ್ಕೊಳ್ಳಿ, ಎಲ್ಲ ಕಡೆ ಉಪಸ್ಥಿತಿ ಇದೆ. ಈ ಒಂದು ಶಕ್ತಿ ಕಣಗಳು ಏನಿದ್ದಾವೆ, ಆ ಸಣ್ಣ ಮತ್ತು ಸೂಕ್ಷ್ಮವಾಗಿರ್ತಕ್ಕಂತಹ ಶಕ್ತಿ ಕಣಗಳಂತೆ ಕಣ್ಣಿನ ಈ ಒಳಭಾಗದ ಮತ್ತು ಕಣ್ಣಿನ ಈ ಪದರಗಳಲ್ಲೂ ಕೂಡ ಆ ಸೆಲ್ಗಳು ಮ್ಯಾಚಿಂಗ್ ಆಗ್ತವೆ. ಅಂದರೆ ಅಲ್ಲಿ ಏನಿರುತ್ತೆ ಸೂಕ್ಷ್ಮವಾಗಿ ಅದನ್ನು ನೋಡುವಂಥ ಶಕ್ತಿ ಕಣ್ಣಿನ ನರಮಂಡಲದ ಮಾಂಸಖಂಡಗಳ ಸೆಲ್ಗಳೇನಿರ್ತಾವೆ ಆ ಸೆಲ್ಗಳಲ್ಲೂ ಕೂಡ ಇರುತ್ತೆ. ಅಲ್ಲಿಯವರೆಗೂ ಕೂಡ ಅಭ್ಯಾಸವನ್ನು ಮಾಡಬೇಕು. ವಿಶೇಷವಾಗಿ ಮೇಣದ ಬತ್ತಿ ಅಭ್ಯಾಸ, ಚಿತ್ರಪಟದ ಅಭ್ಯಾಸವನ್ನು ಮಾಡಿದ್ರೆ ಈ ಸಾಧನೆಯನ್ನು ಮಾಡಲಿಕ್ಕೆ ಕಷ್ಟ ಸಾಧ್ಯ ಇದೆ. ಹಾಗೆಯೇ ಸೂರ್ಯದೇವನ ಕುರಿತಂತೆ, ಚಂದ್ರದೇವನನ್ನು ಕುರಿತಂತೆ ತ್ರಾಟಕಾಭ್ಯಾಸವನ್ನು ಹೇಗೆ ಮಾಡಬೇಕು ಅನ್ನೋದನ್ನು ನಾನು ಬೇರೊಂದು ವಿಡಿಯೋದಲ್ಲಿ ತಿಳಿಸಿದ್ದೇನೆ.
ಪರಿಸರಕ್ಕೆ ಮತ್ತು ಸೂಕ್ಷ್ಮ ಶಕ್ತಿಗೆ ಅನುಗುಣವಾಗಿ ಇರ್ತಕ್ಕಂತಹ ದೈವಿ ಶಕ್ತಿ ಸೂರ್ಯದೇವ ಮತ್ತು ಚಂದ್ರದೇವ ಇವರನ್ನು ಕುರಿತು ತ್ರಾಟಕಾಭ್ಯಾಸವನ್ನು ಮಾಡಿದ್ದರೆ, ಅಂದರೆ ಸೂರ್ಯದೇವನನ್ನು ವೀಕ್ಷಿಸುತ್ತಾ ಚಂದ್ರದೇವನನ್ನು ವೀಕ್ಷಿಸುತ್ತಾ, ಹಗಲೆಲ್ಲ ಬೆಳಗಿನ ಜಾವ, ಆ ಬೆಳಗಿನ ಜಾವನು ಹಗಲು ಅಂತ ಕರೀತಾರೆ. ಹಾಗೆ ಚಂದ್ರದೇವನ ಪೂರ್ಣ ಬಿಂಬ ಇದ್ದಂತಹ ಹುಣ್ಣಿಮೆ ಸಮಯ ನೋಡಿ, ಈಗ ನೋಡಿ ಪೂರ್ಣವಾಗಿ ಕಾಣುತ್ತೆ. ಈ ಹುಣ್ಣಿಮೆ ಸಮಯದಲ್ಲಿ ಮತ್ತು ಬೆಳಗಿನ ಜಾವ ಅಥವಾ ಉದಯ ಆಗ್ತಕ್ಕಂಥ ಸಂದರ್ಭ ಅಥವಾ ಸೂರ್ಯ ಅಸ್ತ ಆಗ್ತಕ್ಕಂಥ ಸಂದರ್ಭ, ಈ ಎರಡು ಸಂದರ್ಭಗಳಲ್ಲಿ ಅಭ್ಯಾಸವನ್ನು ಮಾಡೋದ್ರಿಂದ ಈ ಶಕ್ತಿ ಲಭ್ಯ ಆಗತ್ತೆ. ಈ ಒಂದು ಶಕ್ತಿಯಲ್ಲಿ ಹಾನಿಕಾರಕ ಅಂಶಗಳು ಕೂಡ ಸೇರ್ಪಡೆ ಆಗ್ತಕ್ಕಂಥದ್ದಿರುತ್ತೆ. ಇದ್ರ ಬಗ್ಗೆ ಇನ್ನೊಂದು ವಿಡಿಯೋದಲ್ಲಿ ನಾನು ತಿಳಿಸ್ತೇನೆ. ಆದರೆ ಎಚ್ಚೆತ್ಕೊಂಡು ಇಂಥ ಒಂದು ತ್ರಾಟಕಾಭ್ಯಾಸವನ್ನು ಮಾಡೋದ್ರಿಂದ ಈ ಒಂದು ಶಕ್ತಿ ಲಭ್ಯ ಆಗುತ್ತೆ. ಯಾವ ಶಕ್ತಿ ಲಭ್ಯ ಆಗುತ್ತೆ? ನಮಗೆ ಕಣ್ಣುಗಳಿರುತ್ತೆ, ಆ ಕಣ್ಣುಗಳ ಮೂಲಕ ಹಾಗೆ ಅಕ್ಷರಗಳನ್ನು ನೋಡಲಿಕ್ಕೆ, ಚಿತ್ರಗಳನ್ನು ನೋಡಲಿಕ್ಕೆ, ಭೌತಿಕ ವಸ್ತುಗಳನ್ನು ನೋಡಲಿಕ್ಕೆ, ಮನುಷ್ಯನೇ ನೋಡಲಿಕ್ಕೆ ಅಂದ್ಕೊಳ್ಳಿ, ಅಸಮಂಜಸವಾಗಿ ಕಾಣುತ್ತೆ, ಪೂರ್ಣ ಕ್ಲಾರಿಟಿ ಇರೋದಿಲ್ಲ. ಸಂಪೂರ್ಣವಾಗಿ ಯಥಾಪ್ರಕಾರವಾಗಿ ಏನಿರುತ್ತೆ ಆ ರೀತಿಯಾಗಿ ಕಣ್ಣಿಗೆ ದೃಷ್ಟಿ ಆಗ್ತಾ ಇರಲ್ಲ. ಆ ಸಂದರ್ಭದಲ್ಲಿ ಕನ್ನಡಕ ಹಾಕಿದಾಗ ಸ್ಪಷ್ಟವಾಗಿ ಕಾಣುತ್ತೆ. ಆದರೆ ನಿಮಗೆ ಹೋಲಿಸಿದಂತೆ ನೀವೇ ಗಮನಿಸಿ, ಈ ಕಣ್ಣಿನ ದೃಷ್ಟಿ ಮತ್ತು ಅದು ಎದುರಿಗಿರ್ತಕ್ಕಂಥದ್ದು ಕೂಡ ಒಂದು ವಸ್ತು, ಗಾಜು, ಕನ್ನಡಕನೇ ಆಗಿರಲಿ, ಅದು ತಡಿಬೇಕಲ್ವಾ? ಅದು ಹೇಗೆ ಇನ್ನೊಂದು ವಸ್ತುವನ್ನು ಸ್ಪಷ್ಟವಾಗಿ ನೋಡಲಿಕ್ಕೆ ಕಣ್ಣಿಗೆ ಸಾಕಾರವನ್ನು ನೀಡುತ್ತೆ ಅಲ್ವಾ? ಕಣ್ಣಿನ ಲೆನ್ಸ್ ಕೂಡ ಅದೇ ರೀತಿಯಾಗಿ ಹಾಳಾಗಿದ್ದರೆ ಅದನ್ನು ಬದಲಾಯಿಸ್ತಾರೆ, ಅದನ್ನು ಹಾಕಿದಾಗ ಕೂಡ ಸ್ಪಷ್ಟವಾಗಿ ಕಂಡು ಬರುತ್ತೆ. ಹಾಗೆಯೇ ದೃಷ್ಟಿಯಲ್ಲಿ ತ್ರಾಟಕಾಭ್ಯಾಸವನ್ನು ಮಾಡಿದಂಥ ಸಂದರ್ಭದಲ್ಲಿ ಮನುಷ್ಯ ಕಣ್ಣು ಮುಚ್ಚಿದ್ರೂ ಕೂಡ ಈ ರೆಪ್ಪೆ ಏನಿರುತ್ತೆ, ಈ ಕಣ್ಣನ್ನು ಮುಚ್ಚಿರ್ತಕ್ಕಂಥ ರೆಪ್ಪೆ, ಇದು ಕನ್ನಡಕದ ಗ್ಲಾಸ್ನಂತೆ. ಈ ರೆಪ್ಪೆ ಈ ರೀತಿಯಾಗಿ ಇದ್ದಂತಹ ಪಕ್ಷದಲ್ಲೂ ಸಾಮಾನ್ಯವಾಗಿದ್ದಾಗ ಏನು ಕಾಣಿಸೋದಿಲ್ಲ, ಆದರೆ ಸೂಕ್ಷ್ಮ ಜಾಗೃತಿ ಇದ್ದವರಿಗೆ ಸ್ವಲ್ಪ ಬೆಳಕು ಅದು ಇದು ಕಾಣಿಸುತ್ತೆ. ಆದರೆ ಯಾರು ಜಾಗೃತಿ ಇರೋದಿಲ್ಲ ಅವ್ರಿಗೇನು ಕಾಣಿಸೋದಿಲ್ಲ, ಕಣ್ಣು ಮುಚ್ಕೊಂಡ್ರೆ ಮುಗೀತು. ನಂತರದಲ್ಲಿ ತ್ರಾಟಕಾಭ್ಯಾಸದಲ್ಲಿ ಹಾಗೆಯೇ ಮೂರನೇ ಕಣ್ಣು ಆಜ್ಞಾಚಕ್ರ ಇದರ ತೆರೆದಿರುವಿಕೆ ಆಗಿದ್ದಂತಹ ಸಂದರ್ಭದಲ್ಲಿ ಹಾಗೆ ಕಣ್ಣು ಮುಚ್ಚಿದ್ರೂ ಕೂಡ ದೃಶ್ಯವನ್ನು ನೋಡಲಿಕ್ಕೆ ಸಾಧ್ಯ ಇದೆ. ಅದರಲ್ಲಿ ವಿಶೇಷವಾಗಿ ತ್ರಾಟಕಾಭ್ಯಾಸದಲ್ಲಿ ಸೂಕ್ಷ್ಮ ಶಕ್ತಿಗಳನ್ನು ನೋಡಲಿಕ್ಕೆ ಸಾಧ್ಯ ಇದೆ. ಹೀಗಿದ ಮೇಲೆ ಇಲ್ಲಿ ಪವಿತ್ರ ಅವರ ಕಮೆಂಟ್ ಏನಿದೆ, ನಾನು ನಾನು ಅಂತಲ್ಲ, ತ್ರಾಟಕಾಭ್ಯಾಸವನ್ನು ಮಾಡುವವರು ಎದುರಿಗಿರ್ತಕ್ಕಂಥ ಮನುಷ್ಯರಿಗೆ ಗೊತ್ತಿಲ್ಲದಂತೆ ಅವರನ್ನು ಸಂಮೋಹನಕ್ಕೆ ಒಳಪಡಿಸಬಹುದೇ? ಇಲ್ಲಿ ಸಂಮೋಹನ ವಶೀಕರಣ ಅಂತ ಅಲ್ಲ, ಒಂದು ರೀತಿಯಾಗಿ ಅದು ಸಂಮೋಹನ ಅಂದರೆ ವಶಾನೇ ಅಂದ್ಕೊಳ್ಳಿ ಒಂದು ರೀತಿಯಾಗಿ. ಹೀಗಿದ್ದಾಗ ಯಾವುದು ಕಾಣಿಸ್ತಾ ಇರಲ್ಲ, ಅದು ಈ ತ್ರಾಟಕ ಅಭ್ಯಾಸದಲ್ಲಿ ಅಂತ ಪ್ರಗತಿಯನ್ನು ಹೊಂದಿದರೆ ಕಾಣಿಸುತ್ತೆ. ಈಗ ಮನುಷ್ಯನಿಗೆ ಜೀವ ಈ ಸಂಮೋಹನ ಸ್ಥಿತಿಗೆ ಒಳಪಡಬೇಕಲ್ಲ, ಈಗ ಒಂದು ಹನಿ ನೀರಿದೆ, ಅದು ನೆಲದ ಮೇಲೆ ಬಿದ್ದಿದೆ. ಅದನ್ನು ನೀವು ಬೇಕು ಅಂತಂದರೆ ಕ್ಷಣದಲ್ಲೇ ಒರೆಸಾಕ್ಬೋದು, ಅಂದರೆ ಅದನ್ನು ಕ್ಲೀನ್ ಮಾಡ್ಬೋದು ಒಂದು ಬಟ್ಟೆನಲ್ಲಿ. ಈಗ ಆಕಾಶದಲ್ಲಿ ಬರ್ತಾ ಇದೆ, ಆಕಾಶದಿಂದ ಮಳೆ ಬರ್ತಾ ಇದೆ. ಆ ಮಳೆ ಬರ್ತಿರ್ತಕ್ಕಂಥ ಹನಿ ನಿಮ್ಮ ಕಣ್ಣಿಗೆ ಕಾಣಿಸ್ತಾ ಇದೆ, ಅದು ನಿಮ್ಮ ನೇರವಾಗಿಯೂ ಇದೆ, ನಿಮ್ಮ ಎದುರಿಗೆ ಬರುವಂತಿದೆ, ಆದರೆ ನಿಮ್ಮ ಹತ್ರಕ್ಕೆ ಬಂದಿಲ್ಲ ಇನ್ನೂ. ಆದರೆ ಹಾಗೆ ಅದು ಆ ಒಂದು ಮಳೆಗೆ ಗಾಳಿ ಬೀಸ್ಬೋದು ಆ ಸಂದರ್ಭದಲ್ಲಿ, ಅಥವಾ ದಿಕ್ಕು ಪರಿವರ್ತನೆ ಆಗ್ಬೋದು ಮಳೆಯದು. ಹಾಗಿದ್ದಾಗ ಹನಿ ನಿಮ್ಮ ಎದುರಿಗೆ ಬರೋದಿಲ್ಲ, ನಿಮ್ಮ ಹತ್ರಕ್ಕೂ ಕೂಡ ಬೀಳೋದಿಲ್ಲ ಮಳೆ ಹನಿ. ಇದು ಒಂದು ರೀತಿಯಾಗಿ ನಿಶ್ಚಯ ಇಲ್ಲ, ನಿರ್ದಿಷ್ಟತೆ ಇಲ್ಲ. ಮಳೆ ನೀರು ಬರ್ತಿರೋದು ನಿಜ, ಹನಿ ಕಣ್ಣಿಗೆ ಕಾಣಿಸ್ತಾ ಇರೋದು ನಿಜ, ಆದರೆ ಅದು ನಿಮ್ಮ ಪಕ್ಕಕ್ಕೆ ಬರುತ್ತೆ, ನಿಮ್ಮ ಹತ್ರಕ್ಕೆ ಬರುತ್ತೆ, ಅಥವಾ ನಿಮ್ಮ ಕೈ ಹಿಡಿದ್ರೆ ನಿಮ್ಮ ಕೈ ಮೇಲೆ ಬರುತ್ತೆ ಅನ್ನೋದಕ್ಕೆ ಗ್ಯಾರಂಟಿ ಇಲ್ಲ. ಏಕೆಂದರೆ ಅದು ನಿಮ್ಮ ಅಂಗೈಯಲ್ಲಿ ಇನ್ನೂ ನಿಶ್ಚಿತವಾಗಿ ಬಂದಿಲ್ಲ. ಹಾಗೆ ಒಬ್ಬ ಮನುಷ್ಯನ ಜೀವ ಕೂಡ ಅಷ್ಟೇ, ಯಾವಾಗ ನಿಶ್ಚಯವಾಗಿ ಯಾವುದೇ ಒಂದು ಶಕ್ತಿಗೆ ಒಳಪಡ್ತಕ್ಕಂಥ ವಿಧಾನದಲ್ಲಿದ್ದರೆ, ಅಂದರೆ ಆ ಜೀವದಲ್ಲಿ ಯಾವುದೇ ರೀತಿಯಾದಂತಹ ಕಾರ್ಯವನ್ನು ಮಾಡ್ತಕ್ಕಂಥದ್ರ ಬಗ್ಗೆ ಗುರಿ ಇಲ್ಲ, ಯಾವುದೇ ಒಂದು ಎನರ್ಜೆಟಿಕ್ ಲೆವೆಲಲ್ಲಿ ಕ್ಷಿಪ್ರಗತಿಯಲ್ಲಿ ಕಾರ್ಯವನ್ನು ಮಾಡ್ತಕ್ಕಂಥದ್ದಿಲ್ಲ, ಸಾಮಾನ್ಯದಲ್ಲಿ ಸಾಮಾನ್ಯವಿದೆ, ಆ ಸಾಮಾನ್ಯ ಜೀವದಲ್ಲಿ ಯಾವುದೇ ರೀತಿಯಾದಂಥ ಉತ್ಕೃಷ್ಟವಾದಂಥ ಗುರಿಗಳಿಲ್ಲ. ಈ ರೀತಿ ಇದ್ದಾಗ ಏನಾಗುತ್ತೆ, ಜೀವಗಳು ನಿಸ್ತೇಜ ಸ್ಥಿತಿಯಲ್ಲಿರ್ತವೆ, ಜೀವಿತವಾಗಿರ್ತವೆ. ಆಹಾರ ತಿಂತಾರೆ, ಊಟ ಮಾಡ್ತಾರೆ, ನಡೀತಾರೆ, ಮಾತಾಡ್ತಾರೆ, ಕಾರ್ಯಗಳೆಲ್ಲ ಮಾಡ್ತಾರೆ. ಆದರೆ ಆ ಜೀವದಲ್ಲಿ ಪ್ರಬಲತೆ ಇರೋದಿಲ್ಲ. ಯಾವ ಜೀವದಲ್ಲಿ ಪ್ರಬಲತೆ ಇರೋದಿಲ್ಲ, ಹಾಗೆಯೇ ಸೂಕ್ಷ್ಮ ಲೋಕದ ಬಗ್ಗೆ ಗೊತ್ತಿಲ್ಲ, ಆತ್ಮಗಳ ಬಗ್ಗೆ ಗೊತ್ತಿಲ್ಲ, ಮನುಷ್ಯನ ಕುಟಿಲತೆ ಅಥವಾ ಹಾನಿ ಅಥವಾ ಬೇರೆ ಇನ್ಯಾವುದೋ ಅನ್ಯ ವ್ಯವಹಾರಗಳ ಬಗ್ಗೆ ಗೊತ್ತಿಲ್ಲ ಜೀವಕ್ಕೆ. ಸಾಮಾನ್ಯವಾಗಿರ್ತಕ್ಕಂಥ ಜೀವವನ್ನು ವಶಕ್ಕೆ ತಗೊಳ್ಳಲು ಸಾಧ್ಯ, ಸಂಮೋಹನಗೊಳಿಸಲು ಸಾಧ್ಯವಿರುತ್ತೆ. ಆ ಸಂಮೋಹನವನ್ನು ತಿಳಿಯದಂತೆ ಸಂಮೋಹನಗೊಳಿಸಲು ಸಾಧ್ಯ ಇರುತ್ತೆ. ಈ ರೀತಿ ಇರ್ತಕ್ಕಂಥ ಸಂದರ್ಭದಲ್ಲಿ ಆ ಜೀವಕ್ಕೆ ನಡೀತಾ ಇದೆ ಅನ್ನೋದೇ ಗೊತ್ತಾಗೋದಿಲ್ಲ. ಆ ರೀತಿಯಾದಂತಹ ಒಂದು ವಶದ ಸ್ಥಿತಿಗೆ ಬಂದ್ಬಿಡುತ್ತೆ. ಅದೇ ಜೀವ ಯಾವುದೋ ಒಂದು ಕಾರ್ಯವನ್ನು ಹೊಂದಿತ್ತು, ಒಂದು ಉದ್ದೇಶವಿತ್ತು, ಆ ಉದ್ದೇಶದತ್ತ ಸಾಕ್ತಾ ಇತ್ತು. ಆಗ ಈ ಒಂದು ಸಂಮೋಹನ ಸ್ಥಿತಿಗೆ ಕಾನ್ಸಂಟ್ರೇಟ್ ನೀವು ಆ ರೀತಿಯಾಗಿ ಅದನ್ನು ಹಿಡಿದಿಡಲಿಕ್ಕೆ ಆಗೋದಿಲ್ಲ. ಸಂಮೋಹನಗೊಳಿಸ್ತಕ್ಕಂಥ ವಿದ್ಯೆಯನ್ನು ನೀವು ಗಮನಿಸಿ, ಅವರ ಎದುರಿಗೆ, ಅವರ ಕಣ್ಣುಗಳ ಎದುರಲ್ಲಿ ಗಡಿಯಾರವನ್ನು ಹೀಗೆ ತೂಗಾಡಿಸ್ತಾ ತೂಗಾಡಿಸ್ತಾ, ನಿಂಗೆ ಅದು ಕಾಣಿಸ್ತಾ ಇದೆ, ಇದು ಕಾಣಿಸ್ತಾ ಇದೆ, ಏನೇನೋ ಒಂದು ಸೆಂಟೆನ್ಸ್ ಹೇಳ್ಕೊಂಡು ಆ ಜೀವನ ಇವ್ರ ಕಡೆಗೆ ಸೆಳೀತಾರೆ, ಮನುಷ್ಯನ ಕಡೆಗೆ ಸೆಳೀತಾರೆ. ನಂತರದಲ್ಲೇ ಆ ಮನುಷ್ಯನನ್ನು ಅವ್ರ ಮಾತಿಗೆ ಆಧಾರವಾಗಿ ಸಂಮೋಹನಕ್ಕೆ ತಗೋದು. ಯಾವ ಇದು ನೀವು ಗಂಟೆ ಎಲ್ಲ ಆಡಿಸ್ತಾ ರೀ, ನಾನು ಅಲ್ಲೇನೋ ಒಂದು ಫಿಲ್ಮ್ ಬರ್ತಾ ಇದೆ, ನಾನು ಅದನ್ನು ಆಲೋಚನೆ ಮಾಡ್ತೇನೆ, ಈ ಗಂಟೆ ಅಲ್ಲಾಡಿಸ್ತಾರೆ, ನನಗೆ ತಿಂಡಿ ತಿನ್ನಂಗಾಗಿದೆ, ನಾನು ತಿಂಡಿ ತಿನ್ನಕ್ಕೆ ಹೋಗ್ತೇನೆ, ನೀವು ಬೇಕಾದರೆ ಹೀಗೆ ಅಲ್ಲಾಡಿಸ್ತಾ ಇರಿ, ನಿಮ್ಮ ಮಾತೇನು ನಾನು ಕೇಳೋದಿಲ್ಲ, ನನಗೆ ಮನೆಯಲ್ಲಿ ಕೆಲಸ ಇದೆ, ನಾನು ಹೋಗ್ತೀನಿ. ಈ ಯಾವ್ದಾದ್ರು ಒಂದು ವಿಷಯ ಹೇಳಿದ್ರು ಕೂಡ ಸಂಮೋಹನ ಮಾಡೋರು ಸಂಮೋಹನ ಮಾಡಲಿಕ್ಕಾಗೋದಿಲ್ಲ. ಅದು ಯಾವಾಗ ಸಂಮೋಹನ ಮಾಡಲಿಕ್ಕಾಗತ್ತೆ? ಆ ಜೀವ ಎದುರಿಗಿರ್ತಕ್ಕಂಥವ್ರಿಗೆ ಸಾಕಾರವನ್ನು ಕೊಡ್ತಕ್ಕಂಥದ್ದು.
ಇದು ಎದುರಿಗಿರ್ತಕ್ಕಂಥದ್ದು. ಈಗ ಎದುರಿಗೇನೇ ಇಲ್ಲ, ಆ ಜೀವವನ್ನು ಒಂದು ವಶಕ್ಕೆ ತಗೋಬೇಕು. ಯಾವಾಗ ಯಾವ ಸ್ಥಿತಿಯಲ್ಲಿ ಸಾಧ್ಯ? ಆ ಜೀವ ಅನ್ಯ ಜೀವಗಳಿಗೆ ಹಾನಿಯನ್ನು ಮಾಡುವಂತಿದ್ದರೆ, ಲೋಕಕಂಟಕವಾಗಿದ್ದರೆ ವಶಕ್ಕೆ ತಗೋಬೋದು. ಎರಡನೆಯದಾಗಿ, ಆ ಜೀವ ಯಾವುದೋ ಕಾರಣಕ್ಕೆ ಅದೇ ಸ್ವಯಂ ಹಾಳಾಗುತ್ತೆ, ನಿಮ್ಮ ಉದ್ದೇಶ ಒಂದು ಒಳಿತು ಮಾಡಬೇಕು ಅನ್ನೋ ಉದ್ದೇಶದಿಂದ ವಶಕ್ಕೆ ತಗೋಬೋದು. ಮೂರನೇದಾಗಿ, ಯಾವುದೋ ರೀತಿಯಲ್ಲಿ ಆ ಒಂದು ಜೀವದಿಂದ ಅನ್ಯ ವಿಷಯಗಳು ಲಭ್ಯ ಆಗ್ತಾವೆ, ಆ ಕಾರಣಕ್ಕೆ ವಶಕ್ಕೆ ತಗೋಬೋದು. ಆ ಜೀವ ಸಕಾರಾತ್ಮಕವಾಗಿದ್ದು ನಿಶ್ಚಿಂತವಾಗಿದ್ದರೆ ಮಾತ್ರ ಅಂತಹ ಸಂದರ್ಭದಲ್ಲಿ ತ್ರಾಟಕಾಭ್ಯಾಸದ ಮೂಲಕ ಸಾಧನೆಯನ್ನು ಮಾಡಿದರೆ ಆಗ ಮಾತ್ರ ಸಂಮೋಹನ ಸ್ಥಿತಿಗೆ ತಗೋಬೋದು. ಮಾತನಾಡಿಸ್ತಕ್ಕಂಥದ್ದು, ಕಾರ್ಯವನ್ನು ಮಾಡ್ತಕ್ಕಂಥದ್ದು ಮತ್ತು ಅದನ್ನು ಬಿಡುಗಡೆಯನ್ನು ಕೂಡ ಮಾಡ್ಬೋದು. ಈ ರೀತಿಯಾಗಿ ತ್ರಾಟಕಾಭ್ಯಾಸದಿಂದ ಸಾಧ್ಯ ಇದೆ. ಆದರೆ ಇದನ್ನು ಯಾರೂ ಕೂಡ ಯಾವುದೇ ಹಾನಿಕಾರಕ ಕಾರ್ಯಗಳಿಗೆ ಬಳಸೋದಿಲ್ಲ. ಈ ರೀತಿಯಾಗಿ ಬಳಸಿದರೆ ಲಭ್ಯವಾಗಿರ್ತಕ್ಕಂಥ ಶಕ್ತಿ ನಷ್ಟವಾಗುತ್ತೆ. ಏಕೆಂದರೆ ಇದೆಲ್ಲ ದೈವಿಕ ಶಕ್ತಿಗಳು. ಹಾಗಾಗಿ ಈ ದೈವಿಕ ಶಕ್ತಿ ಅಂದರೆ ಇದು ಸಕಾರಾತ್ಮಕತೆ. ಸಕಾರಾತ್ಮಕತೆಯಿಂದ ಯಾವುದೇ ಹಾನಿಕಾರಕ ಕಾರ್ಯವನ್ನು ಮಾಡಲಿಕ್ಕೆ ಬರೋದಿಲ್ಲ. ಯಾವುದೇ ಜೀವಗಳಿಗೆ ಪ್ರತ್ಯಕ್ಷ ಪರೋಕ್ಷವಾಗಿ ಹಾನಿಯನ್ನು ಉಂಟು ಮಾಡಲಿಕ್ಕೆ ಮತ್ತೊಂದು ಜೀವಕ್ಕೆ ಅವಕಾಶ ಇಲ್ಲ. ಧರ್ಮದಲ್ಲಾಗಿರಲಿ ಅಥವಾ ದೈವತ್ವದ ಸ್ಥಿತಿಯಲ್ಲಾಗಿರಲಿ ಅಥವಾ ಜೀವತ್ವದ ಸ್ಥಿತಿಯಲ್ಲಾಗಿರಲಿ, ಯಾವುದೇ ಜೀವಕ್ಕೆ ಪ್ರತ್ಯಕ್ಷ ಪರೋಕ್ಷವಾಗಿ ಅಲ್ಪ ಪ್ರಮಾಣದಲ್ಲೂ ಕೂಡ ಹಾನಿ ಮಾಡಲಿಕ್ಕೆ ಅಥವಾ ಆಲೋಚನೆ ಮಾಡಲಿಕ್ಕೂ ಕೂಡ ಅನುಮತಿ ಇಲ್ಲ. ಹಾಗಾಗಿ ತ್ರಾಟಕಾಭ್ಯಾಸವನ್ನು ಮಾಡೋದ್ರಿಂದ ಆ ಒಂದು ಉದ್ದೇಶ ಏನು, ಯಾವುದಾದ್ರೂ ಒಂದು ಸದುದ್ದೇಶ ಇದ್ದರೆ ಆ ಸದುದ್ದೇಶದ ಕಾರಣದಿಂದ ಆಗ ಒಂದಲ್ಲ ಹಲವು ಜೀವಗಳನ್ನಾದರೂ ಹಲವು ಮನುಷ್ಯರನ್ನಾದರೂ ಸಮೂಹವನ್ನಾದರೂ ಕೂಡ ಬಂಧಿಸಬಹುದು, ಅವುಗಳನ್ನು ಬಂಧಿಸಬಹುದು. ಅದಕ್ಕೆ ಅಗಾಧ ಮಟ್ಟದ ಈ ಸಿದ್ಧಿ ಶಕ್ತಿ ಬೇಕಾಗತ್ತೆ. ಈ ಒಂದು ತ್ರಾಟಕಾಭ್ಯಾಸದಲ್ಲಿ ಸಾಧನೆ ಏನು ಮಾಡಿದ್ರೆ ಸುಮ್ಮನೆ ಆಗೋದಿಲ್ಲ. ಈ ತ್ರಾಟಕಾಭ್ಯಾಸದ ಸಾಧನೆಗೆ ಯಾವುದಾದ್ರು ದೈವದ ಕುರಿತು, ಸೂರ್ಯದೇವನನ್ನು ಕುರಿತು ಇಲ್ಲ ಚಂದ್ರದೇವನನ್ನು ಕುರಿತು ಅಥವಾ ನಿಮ್ಮ ಇಷ್ಟದೈವವನ್ನು ಕುರಿತು ಸಾಧನೆಯನ್ನು ಮಾಡಬೇಕು. ಆಗ ಅವರ ಅನುಗ್ರಹ ಪ್ರಾಪ್ತಿ ಇದ್ದರೆ ಅಂಥ ಸಂದರ್ಭದಲ್ಲಿ ಇಂಥ ಕಾರ್ಯಗಳು ನಡೆಯುತ್ತೆ. ಹೀಗೆ ತ್ರಾಟಕಾಭ್ಯಾಸದ ಸಾಕಷ್ಟು ಉತ್ಕೃಷ್ಟ ಪ್ರಮಾಣದ ಸಾಧನೆಯಿಂದ ಅನ್ಯ ಜೀವವನ್ನು ಸಂಮೋಹನಕ್ಕೆ ತಗೊಳ್ಳಿಕ್ಕಾಗತ್ತೆ. ಇಲ್ಲ, ನಾವು ತ್ರಾಟಕಾಭ್ಯಾಸನ 1, 2, 3 ಸ್ಟೇಜ್ ಮುಗಿಸಿದ್ದೇವೆ, ನಮಗೆ ಇದರಲ್ಲಿ ಸ್ವಲ್ಪ ಹಿಡಿತ ಇದೆ, ಅದರಿಂದಾಗಿ ನಾವು ಬೇರೆಯವ್ರದ್ದು ಖಂಡಿತ ತೊಗೋಬೋದು, ಬೇರೆಯವ್ರಿಗೆ ಗೊತ್ತಿಲ್ಲದೆ ಇರೋ ರೀತಿಯಾಗಿ ವಶಕ್ಕೆ ತೊಗೋಬೋದು. ಆದರೆ ಅದು ಜೀವಕ್ಕೆ ಶೋಷಣೆ ಅಂತ ಆಗತ್ತೆ, ಅದು ಧರ್ಮದ ವಿರುದ್ಧ ಅಂತ ಆಗತ್ತೆ. ಇವತ್ತು ನೀವು ವಶಕ್ಕೆ ತಗೊಂಡು ಅದಕ್ಕೆ ಏನಾದ್ರು ಕಾರ್ಯವನ್ನು ಮಾಡ್ಬೋದು, ಆದರೆ ಆ ಒಂದು ಜೀವಕ್ಕೆ ಆಗ್ತಕ್ಕಂಥ ಹಾನಿ ಇತ್ಯಾದಿ ಹೊಣೆಗಾರಿಕೆ ಆಗುತ್ತೆ. ಹಾಗಾಗಿ ವಿದ್ಯೆಗಳನ್ನು ದುರುಪಯೋಗ ಮಾಡಲಿಕ್ಕೆ ಬರೋದಿಲ್ಲ. ಈಗಿನ ಕಾಲದಲ್ಲಿ ಹೆಚ್ಚಿನದಾಗಿ ಪ್ರೀತಿ ಪ್ರೇಮಕ್ಕೆ ಸಂಬಂಧಪಟ್ಟಂತೆ, ಸಾಂಸಾರಿಕ ಜೀವನಕ್ಕೆ ಸಂಬಂಧಪಟ್ಟಂತೆ, ಹಾಗೆಯೇ ವ್ಯಾಪಾರ ಉದ್ಯಮದಲ್ಲಿ ಪ್ರಗತಿ ಆಗಬಾರ್ದು ಅವ್ರಿಗಂತ, ಅವರು ವಿದ್ಯಾಭ್ಯಾಸದಲ್ಲಿ ಯಶಸ್ಸಾಗಬಾರ್ದಂತ, ಹಾಗೆ ಜಾಬ್ಗಳನ್ನು ಮಾಡಬಾರ್ದಂತ, ಕಲೆ, ಚಟುವಟಿಕೆ, ಕ್ರೀಡಾರಂಗ, ಬೇರೆ ಬೇರೆ ರಾಜಕೀಯ ಯಾವ್ಯಾವುದೋ ವಿಭಾಗದಲ್ಲಿ ಮುಂದುವರಿದಂತೆ ಅವರನ್ನು ಎಲ್ಲೆಲ್ಲೋ ಇತ್ಕೊಂಡು ಬಂಧಿಸಿರ್ತಾರೆ. ಯಾವುದೇ ಕಾರ್ಯವನ್ನು ಮಾಡದಂತೆ ಆ ಜೀವಗಳಿಗೆ ಶೋಷಣೆ ಮಾಡಿರ್ತಾರೆ. ಇದು ಎಷ್ಟರ ಮಟ್ಟಿಗೆ ಶೋಷಣೆ ಮಾಡ್ತಾರೆ, ಆ ಜೀವದ ಹಕ್ಕನ್ನು ಎಷ್ಟರ ಮಟ್ಟಿಗೆ ಕಸೀತಾರೆ, ಆ ಒಂದು ಜೀವಕ್ಕೆ ಎಷ್ಟು ಶೋಷಣೆಯನ್ನು ಮಾಡಿ ತೊಂದರೆಯನ್ನು ಕೊಡ್ತಾರೆ, ಅದಕ್ಕಿರ್ತಕ್ಕಂಥ ಅನುಕೂಲವನ್ನು ಹೇಗೆ ಕಿತ್ಕೋತಾರೆ, ಅದನ್ನು ನೋವಲ್ಲಿ ಹೇಗೆ ಪೀಡಿಸ್ತಾರೆ, ಆ ಒಂದು ಮನುಷ್ಯ ಆಗಿರಲಿ, ಹಲವು ಮನುಷ್ಯರಾಗಿರಲಿ, ಒಂದು ಗುಂಪುಗಳಾಗಿರಲಿ, ಎಷ್ಟರ ಮಟ್ಟಿಗೆ ಅವರ ಸ್ವತಂತ್ರ ಜೀವನಕ್ಕೆ ಧಕ್ಕೆಯನ್ನು ಉಂಟು ಮಾಡಿರ್ತಾರೆ, ಇದೆಲ್ಲವನ್ನು ಕೂಡ ಕೌಂಟ್ ಮಾಡಲಾಗುತ್ತೆ. ಮತ್ತು ಆ ವಿದ್ಯೆಯನ್ನು ಸಂದರ್ಭ ಬಂದಾಗ ತಟಸ್ಥಗೊಳಿಸಲಾಗುತ್ತೆ. ನಂತರದಲ್ಲಿ ಆ ಎಲ್ಲ ಎಷ್ಟು ಶೋಷಣೆ ಆಗಿರುತ್ತೆ, ಯಾರಿಗೆ ತೊಂದರೆ ಆಗಿರುತ್ತೆ, ಯಾರಿಗೆ ಬಾಧೆ ಆಗಿರುತ್ತೆ, ಆ ಬಾಧೆಗೆ ಲೆಕ್ಕಾಚಾರಕ್ಕೆ ಯಾರು ವಿದ್ಯೆಯನ್ನು ಕಲಿತಂಥ ಕಾರ್ಯವನ್ನು ಮಾಡ್ತಾರೆ ಅವರಿಗೆ ತೊಂದರೆ ಆಗುತ್ತೆ, ಅವರನ್ನು ಬಾಧೆಗೆ ಒಳಪಡಿಸಲಾಗುತ್ತೆ, ಲೆಕ್ಕಾಚಾರಕ್ಕೆ ಒಳಪಡಿಸಲಾಗತ್ತೆ. ಹೀಗೆ ಈ ಕಾರ್ಯವನ್ನು ಮಾಡ್ತಕ್ಕಂಥದ್ದು ಹೌದು, ಮಾಡದೇ ಇರ್ತಕ್ಕಂಥದ್ದು ಕೂಡ ಹೌದು. ಆಯಾ ಮನುಷ್ಯರ ಆ ಬುದ್ಧಿ, ವಿಚಾರ, ಉದ್ದೇಶ, ಅಲ್ಲಿನ ಸಕಾರಾತ್ಮಕತೆ, ಈ ಎಲ್ಲ ಅಂಶಗಳನ್ನು ಕೂಡ ಗಮನಿಸಬೇಕಾಗತ್ತೆ. ತ್ರಾಟಕಾಭ್ಯಾಸದ ಸಾಧನೆಯಿಂದ ಬೇರೆಯವರನ್ನು ಇದ್ದಂಥ ಜಾಗದಲ್ಲಿಯೇ ಸಂಮೋಹನ ಸ್ಥಿತಿಗೆ ತಗೋಗಲು ಸಾಧ್ಯ ಇರುತ್ತೆ. ಅದಕ್ಕೆ ಅಂಥದ್ದೇ ಉತ್ಕೃಷ್ಟವಾದಂಥ ಸಾಧನೆ ಮಾಡಿರಬೇಕು. ಅದರಲ್ಲಿ ವಿಶೇಷವಾಗಿ ಜೀವವನ್ನು ಹಿಡಿತಕ್ಕೆ ತೆಗೆದುಕೊಳ್ತಕ್ಕಂಥದ್ದು, ಅಂತಹ ಸತ್ವ ಶಕ್ತಿ ಎಂಬತಕ್ಕಂಥದ್ದು ಅಭ್ಯಾಸವನ್ನು ಮಾಡಿದ್ದವರಿಗೆ ಬೇಕಾಗತ್ತೆ. ಆದರೆ ಅದರ ದುರುಪಯೋಗವನ್ನು ಪಡಿಸ್ಕೊಂಡ್ರೆ, ಹಾಗಾದರೆ ಆಗಲಿ ದುರುಪಯೋಗವನ್ನು ಪಡಿಸ್ಕೊಂಡೇ ಬಿಡೋಣ ಅಂದಿದ್ರೆ ತಾತ್ಕಾಲಿಕವಾಗಿ ಸಕಾರಾತ್ಮಕ ಫಲ ನಿಮಗೆ ಲಭ್ಯ ಆದ್ರೂ ಕೂಡ ನಾಳಿನ ದಿನಗಳಲ್ಲಿ ಅದು ಜೀವದ ಶೋಷಣೆ, ಜೀವದ ಬದುಕಿಗೆ ಕಂಟಕವನ್ನು ಉಂಟು ಮಾಡ್ತಕ್ಕಂಥದ್ದು ಮತ್ತು ಜೀವದ ಸ್ವತಂತ್ರ ಹರಣವನ್ನು ಮಾಡ್ತಕ್ಕಂಥದ್ದು ಎಂಬ ಆರೋಪದಡಿ ಈ ಧಾರ್ಮಿಕವಾಗಿ ಶಿಕ್ಷೆ ಆಗುತ್ತೆ. ಹಾಗಾಗಿ ವಿದ್ಯೆಯೂ ಹೋಗುತ್ತೆ, ಜೊತೆಗೆ ಶಿಕ್ಷೆಯೂ ಲಭ್ಯ ಆಗತ್ತೆ. ಆ ಕಾರಣಕ್ಕೆ ಮನುಷ್ಯನಿಗೆ ನಾನು ಮಾಡ್ತಿರ್ತಕ್ಕಂಥದ್ದು ಸರಿ ಅನ್ಸಿದ್ರು ಅದರಲ್ಲಿ ಏನಾದರೂ ಸ್ವಾರ್ಥ ಇದ್ದರೆ, ಇನ್ನೊಂದು ಜೀವವನ್ನು ಬಂಧಿಸ್ತಕ್ಕಂಥದ್ದಾಗಿದ್ದರೆ, ಆಗ ಅಭ್ಯಾಸ ಯಾರು ಮಾಡಿರ್ತಾರೆ, ಶಕ್ತಿ ಯಾರು ಪಡೆದಿರ್ತಾರೆ, ಅವರಿಗೂ ತೊಂದರೆ ಅವಶ್ಯವಾಗಿ ಆಗತ್ತೆ. ಈ ರೀತಿಯಾದಂತಹ ಶಕ್ತಿಯ ದುರುಪಯೋಗವನ್ನು ಪಡಿಸ್ಕೊಳ್ಳಿಕ್ಕೆ ಬರೋದಿಲ್ಲ. ಬದಲಿಗೆ ಇಂಥ ಕಾರ್ಯಗಳೆಲ್ಲ ಬೇಕಾದಷ್ಟು ಕಡೆ ನಡೀತಾ ಇದೆ. ಮುಂದಿನ ದಿನಗಳಲ್ಲಿ ಅಥವಾ ಮುಂದಿನ ಕಾಲಮಾನದಲ್ಲಿ ಅವ್ರಿಗೆ ಶಿಕ್ಷೆ ಅಂತೂ ಖಂಡಿತ ಆಗತ್ತೆ. ಒಂದು ಪ್ರಾಣಿ, ಪಕ್ಷಿ, ಜೀವ, ಜಂತು ಅವ್ರು ಹೇಗಾಗ್ತಾರೆ, ಯಾವ ರೀತಿ ಒಂದು ಗೂಬೆ ಹಂಗೆ ಈ ಸಂಜೆಯ ಆ ಸಮಯದಲ್ಲೇ ಬದುಕ್ತಕ್ಕಂಥದ್ದು, ಈ ರೀತಿಯಾದಂಥ ಒಂದು ಸ್ಥಿತಿಗತಿಗಳು ಕೂಡ ಅವರಿಗೆ ನಿರ್ಮಾಣ ಆಗಿಬಿಡ್ತವೆ. ಅದನ್ನು ತಪ್ಪಿಸ್ಲಿಕ್ಕೆ ಆಗೋದಿಲ್ಲ. ಅದರಿಂದಾಗಿ ಶಕ್ತಿ ಯಾವತ್ತು ಸಕಾರಾತ್ಮಕ ಕಾರ್ಯವನ್ನು ಮಾಡಲಿಕ್ಕೆ ಹೊರತು ಅನ್ಯ ರೀತಿಯಲ್ಲಿ ಅದರ ದುರ್ಬಳಕೆಯನ್ನು ಮಾಡಲಿಕ್ಕೆ ಬರೋದಿಲ್ಲ ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸೋದಕ್ಕೆ ಮುಂಚೆ ಯಾರಿಗಾದ್ರು ಕಾನೂನಾತ್ಮ, ಯಾರಿಗಾದ್ರೂ ನೆಗೆಟಿವಿಟಿ ರಿಮೂವ್ ಪೌಡ್ರ್ ಬೇಕಿದ್ದರೆ, ಅಂದರೆ ನೆಗೆಟಿವಿಟಿ ಆತ್ಮಗಳ ಸಮಸ್ಯೆ ಇದ್ದರೆ ಆ ಧೂಪದ ಪೌಡ್ರಿಗೆ ಆರ್ಡ್ರ್ ಮಾಡ್ಬೋದು. ಇದರ ದೇಹದಲ್ಲೇ ಬಾಧೆ ಇದ್ದರೆ ಸ್ಮೆಲ್ ತೊಗೊಳ್ಳೋದು, ಮೈಕೈಗೆ ಇಟ್ಕೊಳ್ಳೋದು, ಮನೆಯಲ್ಲಿ ಹರ್ತಕ್ಕಂಥ ಕಾರ್ಯ ನೀವು ಮಾಡ್ಬೋದು.
ಹಾಗೆ ತಂತ್ರಮಂತ್ರ ಬಾಧೆಗಳಿಗೆ ಸಂಕಲ್ಪ ಮಾಡಿ ಹಾಕಿ ಆ ತಂತ್ರಮಂತ್ರ ಬಾಧೆಗಳು ಕೂಡ ನಿವಾರಣೆ ಆಗ್ತಾ ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಕೂಡ ಲಭ್ಯ ಇದೆ. ಇದನ್ನ ಮನೇಲಿ, ಅಂಗಡಿಗಳಲ್ಲಿ, ಮುಂಗಟ್ಟು ವ್ಯವಹಾರ ಸ್ಥಳಗಳಲ್ಲಿ ಹಾಕೊಳ್ಳೋದ್ರಿಂದ ಹಣಕಾಸಿನ ಅನುಕೂಲ ಆಗ್ತದೆ, ವ್ಯವಹಾರಗಳು ಕೈಗೂಡೋದು ಇತ್ಯಾದಿ ಅನುಕೂಲ ಲಭ್ಯ ಆಗುತ್ತೆ. ಹಾಗೆ ಆಯಿಲ್ ಕೂಡ ಲಭ್ಯ ಇದೆ. ದೇಹಕ್ಕೆ ಪ್ರತ್ಯೇಕ, ತಲೆಗೆ ಪ್ರತ್ಯೇಕ. ಫೋನ್ ನಂಬರ್ 6364205078. ಈ ನಂಬರ್ಗೆ ಕರೆ ಮಾಡಿ ಬುಕ್ ಮಾಡ್ಬೋದು. ಹಾಗೆಯೇ ಜಾತಕ ಪರಿಶೀಲನೆ, ಹಸ್ತ ಪರಿಶೀಲನೆ ಮಾಡಿಸ್ಬೋದು. ಯಂತ್ರ ಮಂತ್ರ ತಂತ್ರಕ್ಕೆ ಸಂಬಂಧಪಟ್ಟಂತೆ, ಧ್ಯಾನ, ಯೋಗ, ಕುಂಡಲಿ ಶಕ್ತಿ ಜಾಗೃತಿ ಸಂಬಂಧಪಟ್ಟಂತೆ, ಕಾನೂನಾತ್ಮಕ ವಿಷಯಗಳಿಗೆ ಸಂಬಂಧಪಟ್ಟಂತೆ, ಹಾಗೆ ಅಂಗಸಾಮುದ್ರಿಕ ಶಾಸ್ತ್ರಕ್ಕೆ ಸಂಬಂಧಪಟ್ಟಂತೆ, ಹಾಗೆ ವಾಸ್ತುದೋಷಕ್ಕೆ ಸಂಬಂಧಪಟ್ಟಂತೆ, ಹಾಗೆ ಇನ್ನಿತರ ತೊಡಕುಗಳು ಸಮಸ್ಯೆಗಳಿಗೆ ಸಂಬಂಧಪಟ್ಟಂತೆ ಮುದ್ರಾಭ್ಯಾಸ ಆಗಿರ್ಬೋದು. ಸಮಸ್ಯೆಗಳಿದ್ದಂಥ ಪಕ್ಷದಲ್ಲಿ ಕನ್ಸಲ್ಟೇಷನ್ ತೊಗೊಂಡು ಮಾತನಾಡ್ಬೋದು. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ವಿಡಿಯೋ ನಾನು ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ.